ಉತ್ತಮ ಆಕಿಂಚನ್ಯ ಧರ್ಮ ಪರ್ವರಾಜ್ ಪರ್ಯುಷನ್ ಪರ್ವದ ಒಂಬತ್ತನೇ ದಿನ. ಅಕಿಂಚನ ಧರ್ಮವು ದಿಗಂಬರ ಭಾವಲಿಂಗಿ ಮುನಿಗಳಿಗೆ ಪ್ರಾಪ್ತ ಆಗ್ತಕ್ಕಂಥ ಧರ್ಮ. ಇಪ್ಪತ್ನಾಲ್ಕು ಪ್ರಕಾರ ಪರಿಗ್ರಹಣ ತ್ಯಾಗ ಮಾಡಿದಾಗ ಈ ಆತ್ಮನಿಗೆ ಸ್ವ ಆತ್ಮನ ಒಂದು ನಿಜ ಧ್ರುವ ಸ್ವಭಾವ, ಬ್ರಹ್ಮಸತ್ಯ ಜಗನ್ಮಿಥ್ಯ, ಆತ್ಮವೊಂದನ್ನು ಹೊರತುಪಡಿಸಿ ಅನ್ಯ ಯಾವ ಪದಾರ್ಥವೂ, ಯಾವ ತತ್ವವೂ, ಯಾವ ದ್ರವ್ಯವೂ, ಯಾವ ಅಸ್ಥಿಕಾಯವೂ ನನ್ನದಲ್ಲ. ಏಕೋಹಂ ಸತ್ಯೋಹಂ ನಿತ್ಯೋಹಂ ಅಹಂ ಬ್ರಹ್ಮಾಸ್ಮಿ. ಯಾವುದು ಧ್ರುವದ ಅನಾದಿ ಕಾಲದಿಂದದ ಅನಂತ ಅನಂತ ಕಾಲವರೆಗೆ ಇರ್ತಕ್ಕಂಥದ್ದದ ಅಂತ ಸತ್ಯ ನಿತ್ಯ ಆತ್ಮನ ಪ್ರಾಪ್ತಿಗಾಗಿ ಅಪರಿಗ್ರಹ ಮಹಾವೃತ್ತಿ ಆಗುವುದು ಅತ್ಯವಶ್ಯಕದ. ಪರಿಗ್ರಹ ಪಾಪದ ಮೂಲ, ಪರಿಗ್ರಹ ದುಃಖದ ಮೂಲ, ಪರಿಗ್ರಹ ಸಂಸಾರ ಪರಿಭ್ರಮಣೆಗೆ ಮೂಲ. ಬಾಹ್ಯ ಮತ್ತು ಅಂತರಂಗ, ಅಂತರಂಗದ ಹದಿನಾಲ್ಕು ಪರಿಗ್ರಹಗಳು, ಬಾಹ್ಯ ಹತ್ತು ಪರಿಗ್ರಹಗಳು, ಹೀಗೆ ಇಪ್ಪತ್ನಾಲ್ಕು ಪ್ರಕಾರದ ಪರಿಗ್ರಹಗಳಿಂದ ಮುಕ್ತನಾದಂಥ ದಿಗಂಬರ ಭಾವಲಿಂಗಿ ಮುನಿಗೆ ಜೀವನ್ ಮುಕ್ತಿ ಅರ್ಥಾತ್ ನಿರ್ವಾಣ ಮೋಕ್ಷ ಪದದ ಪ್ರಾಪ್ತಿ. ಆತ್ಮನನ್ನ ಪರಮಾತ್ಮ ಮಾಡಲಿಕ್ಕೆ ಈ ಒಂಬತ್ತನೆಯ ಲಕ್ಷಣವಾಗಿರ್ತಕ್ಕಂಥ ಉತ್ತಮ ಅಕಿಂಚನ ಧರ್ಮದ ಅತ್ಯವಶ್ಯಕತೆ. ಓರ್ವ ಭಕ್ತ ಶಿಷ್ಯ ಗುರು ಹತ್ತಿರ ಬಂದು ಕೇಳ್ತಾನೆ, ಹೇ ಪ್ರಭು, ನಿರ್ವಾಣ ಅಂದ್ರೆ ಏನು? ಅರ್ಥಾತ್ ಆತ್ಮನನ್ನ ಯಾವ ಆಕಾರದಿಂದ ನಾವು ನೋಡಕ್ ಆಗೋದಿಲ್ಲ, ಯಾಕಂದ್ರೆ ನಿರಾಕಾರ ಇರ್ತಕ್ಕಂಥ ಆತ್ಮ. ಅಂಥದ ನಿರ್ವಾಣ ಅಂದ್ರೆ ಏನು, ಅದನ್ನ ಹೆಂಗ ಅನುಭವಿಸಬೇಕು, ಅದನ್ನ ಹೆಂಗ ತಿಳ್ಕೋಬೇಕು? ನಿರ್ವಾಣ ಅಂದ್ರೆ ನಿರ್ವಾಣ, ನಿರಾಕಾರ ಇರ್ತಕ್ಕಂಥದ್ದು ನಿರ್ವಾಣ, ಮೋಕ್ಷ. ಒಂದ್ ಅರ್ಥದಾಗ ನಾವು ಬಾಹ್ಯ ಶರೀರಾದಿ ಮೇಲಿರ್ತಕ್ಕಂಥ ವಸ್ತ್ರಾದಿಗಳನ್ನ ತ್ಯಾಗ ಮಾಡೋದಕ್ಕೂ ನಿರ್ವಾಣ ದೀಕ್ಷಾ ಅಂತಾರೆ, ಅದು ವ್ಯವಹಾರ. ನಿಶ್ಚಯನೇ ಅಪೇಕ್ಷೆ ಅದ ನೋಡಿದ ನೋಡ್ರ ಕರ್ಮದಿಂದ ಮುಕ್ತ ಆಗೋದು ನಿರ್ವಾಣ. ನಿರ್ಯಾಣ ಅಂದ್ರೆ ಈ ಶರೀರದಿಂದ ಮುಕ್ತಾಗಿ ಇನ್ನೊಂದು ಗತಿಗೆ ಹೋಗೋದು ಸ್ವರ್ಗ, ಬೇರೆ ಗತಿಗಳಿಗೆ ಹೋಗೋದು ನಿರ್ಯಾಣ. ಅದರ ಪರಿಪೂರ್ಣ ಕರ್ಮ ಮಲದಿಂದ ಮುಕ್ತನಾಗಿ ಆತ್ಮನನ್ನ ನಿರ್ವಾಣ ಪದ ಪ್ರಾಪ್ತಿ ಮಾಡ್ಕೋದಕ್ಕೆ ನಿರ್ವಾಣ ಅಂತಂತ. ಅದನ್ನ ಯಾವ ರೀತಿ ನಾವು ಅರ್ಥ ಮಾಡ್ಕೋದು, ಹೆಂಗ್ ತಿಳ್ಕೋಬೇಕು ಅಂತ ಪ್ರಶ್ನೆ ಮಾಡಿದಾಗ ಒಬ್ಬ ಋಷಿ ತನ್ನ ಆಶ್ರಮದಲ್ಲಿರ್ತಕ್ಕಂಥ ಒಬ್ಬ ಶಿಷ್ಯನನ್ನ ಕರೆದ. ಸಾಯಂಕಾಲ ಸಮಯ, ಅವರು ಒಂದು ಆಶ್ರಮದ ಕುಟೀರದ ಮುಂದೆ ಒಂದು ವಿಶಾಲವಾಗಿರ್ತಕ್ಕಂಥ ವೃಕ್ಷದ ಕೆಳಗೆ ಕೂತ ಸಾಧನೆಯಲ್ಲಿ ತೊಡಗಿರ್ತಾರೆ. ಮುಂದೊಂದ ಮಣ್ಣಿನ ಹಣತೆಯಲ್ಲಿ ದೀಪವನ್ನು ಹಚ್ಚಲಿಕ್ಕೆ ಹೇಳ್ತಾರೆ. ಆ ಪ್ರಶ್ನೆ ಮಾಡ್ತಕ್ಕಂಥ ಶಿಷ್ಯನಿಗೆ ಗುರು ಹೇಳ್ತಾನೆ, ನಿರ್ವಾಣ ಅಂದ್ರೆ ಏನು ಅಂದ್ರೆ ಅರ್ಥಾತ್ ಆತ್ಮವೊಂದನ್ನ ಹೊರತುಪಡಿಸಿ ಯಾವುದು ನಂದಲ್ಲ. ಆ ನಿರಾಕಾರ ಆತ್ಮನನ್ನ ಯಾವ ರೀತಿ ಅನುಭವ ಮಾಡ್ಕೊಳ್ಳೋದು ಅನ್ನೋ ಸಲುವಾಗಿ ಇದೊಂದು ದೃಷ್ಟಾಂತವನ್ನು ಹೇಳ್ತಾ ಇದ್ದಾರೆ. ಆ ಶಿಷ್ಯನನ್ನ ಪ್ರಶ್ನೆ ಮಾಡ್ತಾರೆ, ನಿಂಗೆ ಏನ್ ಕಾಣಕತ್ತಿದೆ ಈಗ ಅಂತ. ಶಿಷ್ಯ ಹೇಳ್ತಾನ, ಏನಿಲ್ರಿ, ನೀವು ಕಾಣತ್ತೀರಿ, ಕಟ್ಟಿ ಕಾಣತ್ತದ, ಮರ ಕಾಣಕತ್ತದ, ನಿಮ್ಮ ಆಶ್ರಮ ಕಾಣತ್ತದ, ಆಶ್ರಮದಾಗಿರ್ತಕ್ಕಂಥ ನಿಮ್ಮ ಕುಟೀರ್ ಹಿಂದಿರ್ತಕ್ಕಂಥ ಕುಟೀರ್ ಕಾಣಕತ್ತದ ಅಂತ ಆ ವ್ಯಕ್ತಿ ಹೇಳ್ತಾನೆ. ಮತ್ತೇನು ಕಾಣ, ಮುಂದಿಟ್ಟಂತ ದೀಪು ಕಾಣಕತ್ತದ. ಆಯ್ತು, ನೋಡ್ತಾ ಇರು, ನೋಡ್ತಾ ಇರು ಅಂತ ಗುರು ಹೇಳ್ತಾನ. ಒಂದ ಅರ್ಧ ತಾಸಾಯ್ತು, ಸ್ವಲ್ಪ ಹೊತ್ತು ಮುಳುಗು ಸಮಯ. ಆ ಸೂರ್ಯಾಸ್ತ ಆದ ನಂತರ ಗುರು ಕೇಳ್ತಾನ, ಈಗ ಏನ್ ಕಾಣತ್ತದ ನಿನಗ ಅಂತ. ಏನಿಲ್ಲ, ಗಿಡ ಕಾಣಕತ್ತದ, ನೀವು ಕಾಣಕತ್ತೀರಿ, ಕಟ್ಟಿ ಕಾಣತ್ತದ, ದೀಪ ಕಾಣತ್ತದ ಅಂತ. ಆಯ್ತು, ನೋಡ್ತಾ ಇರು ಅಂತ ಹೇಳಿದ್ರು. ನಲವತ್ತೈದು ನಿಮಿಷ ಆಯ್ತು. ಆವಾಗ ಮತ್ತೆ ಗುರು ಕೇಳ್ತಾನ, ಶಿಷ್ಯ ಭಕ್ತ ನಿನಗೇನು ಕಾಣಕತ್ತದ ಈಗ ಅಂತ. ಅವಾಗ ಶಿಷ್ಯ ಹೇಳ್ತಾನ, ಗುರು ನೀವು ಕಾಣ್ತಾ ಇದ್ದೀರಾ, ಮತ್ತ ಜ್ಯೋತಿ ಕಾಣಕತ್ತದ, ಮತ್ತೇನು ಕಾಣ್ತಾ ಇಲ್ಲ ಅಂತ. ಆಯ್ತು, ನೋಡ್ತಾ ಇರು. ಮತ್ತೆ ಎರಡು ನಿಮಿಷ ಹೋಯ್ತು, ನಲವತ್ತೇಳು ನಿಮಿಷ ಆಯ್ತು. ಬರೀ ಒಂದು ನಿಮಿಷ ಅಂತರ್ಮುಹೂರ್ತಕ್ಕ ಒಂದು ನಿಮಿಷ ಬಾಕಿ ಅದ. ಆ ಸಮಯದ ಮತ್ತು ಗುರು ಕೇಳ್ತಾನ, ಈಗ ನಿನಗೇನು ಕಾಣಕತ್ತದ? ಕ್ಷಮ ಮಾಡಿ ಪ್ರಭು, ದೀಪ ಒಂದ ಕಾಣಕತ್ತದ, ಮತ್ತೇನು ಕಾಣ್ತಾ ಇಲ್ಲ ಅಂತ. ನೋಡ್ತಾ ಇರು ಅಂತ ಹೇಳಿದ್ರು. ಅದರ ಮೂವತ್ತು ಸೆಕೆಂಡ್ ಹೋಯ್ತು. ಆ ಸಮಯದಾಗ ದೀಪ ಹಾರ್ತಾ ಇತ್ತು. ಗುರು ಕೇಳ್ತಾನೆ, ಈಗ ಇಲ್ರಿ ಗುರುದೇವ್, ದೀಪ ಕಾಣತ್ತದ, ಕರೆ ಆ ದೀಪದ ಜ್ಯೋತಿ ಪ್ರಕಾಶ ಹಾರತ್, ನೋಡ್ತಾ ಇರು ಅಂತ ಹೇಳಿದ್ರು. ನಲವತ್ತೆಂಟು ನಿಮಿಷ ಆಗಾಕ ದೀಪ ನಂದಿತ್ತು, ದೀಪ ಆರ್ತು. ಅವಾಗ ಗುರು ಕೇಳ್ತಾನೆ, ಈಗೇನ್ ಕಾಣತ್ತ? ಏನು ಕಾಲ್ತಲ್ಲ, ಪೂರ್ಣ ಕತ್ತಲೆ ಕವಿದಿದೆ ಅಂತ ಶಿಷ್ಯ ಹೇಳ್ತಾನೆ. ಅವಾಗ ಗುರು ಮತ್ತೆ ಕೇಳ್ತಾನ, ನೆನ್ಸ್ಕೋ, ಕಣ್ ಮುಚ್ಚು, ಧ್ಯಾನ ಮಾಡು, ನೆನ್ಸ್ಕೋ, ಚಿಂತನೆ ಮಾಡು, ನಾ ಏನ್ ಹೇಳ್ತೀನಿ ಕೇಳು. ನೀ ಬಂದಾಗ ಪ್ರಶ್ನೆ ಏನ್ ಮಾಡಿದ್ದಿ, ನಾ ಏನ್ ಹೇಳಿ ನಿನಗ, ನನ್ನ ಶಿಷ್ಯ ಬಂದ ನನ್ನ ಮುಂದೆ ಏನಿಟ್ಟ, ನಾ ಕೇಳಿದಾಗ ನೀ ಏನೇನ್ ಕಾಂತತ್ ಹೇಳಿದಿ, ಅರ್ಧ ತಾಸ್ ನಂತರ ಮತ್ತೊಮ್ಮೆ ಕೇಳಿನಿ ಅವಾಗ ಏನಂತ ಹೇಳಿದಿ, ನಲವತ್ತೈದು ನಿಮಿಷ ಆದ ನಂತರ ನಾ ಕೇಳಿ ಅವಾಗ ಏನಂತ ಹೇಳಿದಿ, ಕೇಳಿದ ಒಂದೊಂದೊಂದು ಕೇಳ್ತಾ ಬಂದಾಗ ಅವಾಗ ಗುರು ಶಿಷ್ಯ ಹೇಳ್ತಾನ, ಕೊನೆಗೆ ನಂಗೆ ಕಾಣ್ತಕ್ಕಂಥದ್ದು ಜ್ಯೋತಿ ಅಂತ. ಜ್ಯೋತಿ ಅದೃಶ್ಯ ಆದ ನೀ ನೋಡಿದಿ, ಅದ್ರ ಕೆಳಗೊಂದು ನೀಲಿ ವರ್ಣ ಬಂದಿತ್ತು. ಆ ಸಮಯ ಧ್ಯಾನ್ಸ್ಕೋ, ಜ್ಞಾಪಕ ಮಾಡ್ಕೋ, ನೋಡು. ಈಗ ಕಣ್ಣು ಮುಚ್ಚಾನ ಶಿಷ್ಯ ಕೇಳ್ತಾ ಇದ್ದಾನ ಗುರು, ಈಗೇನು ಕಾಣತ್ತದ? ಅವಾಗ ಶಿಷ್ಯ ತನ ಜ್ಯೋತಿ ಕಾಣಕತ್ತದ. ಕಣ್ಣು ತರಿ ಅಂತ ಕೇಳ್ತಾರು, ಕಣ್ ತರದ ಮತ್ತೇನ್ ಕತ್ತಲೆ ಕವಿದದ, ಏನು ಕಾಣ್ತಾ ಇಲ್ಲ. ಕಣ್ಣು ಮುಚ್ಚು, ಕಣ್ಣು ಮುಚ್ಚು ನೋಡು.
ಈಗೇನು ಕಾಣಕತ್ತದ? ಗುರುವೇ ನಂಗೆ ಜ್ಯೋತಿ ಕಾಣಕತ್ತದ. ಕಣ್ಣು ತರಿ ನೋಡಿ ಏನದ? ಎಲ್ಲ ಕತ್ತಲೆ ಕವಿದ, ಏನು ಇಲ್ರಿ, ಎಲ್ಲ ಕತ್ತಲೆ ಕಗ್ಗತ್ತಲೆ ಅದ. ಮತ್ತು ಕಣ್ಣು ಮುಚ್ಚು ಅಂತ ಹೇಳ್ತಾರೆ. ಕಣ್ಣು ಮುಚ್ಚಿದಾಗ ಶಿಷ್ಯನಿಗೆ ಜ್ಯೋತಿ ಕಾಣಕತ್ತದ, ಕಣ್ಣು ತೆರೆದಾಗ ಕತ್ತಲೆ ಕಾಣಕತ್ತೆ. ಅರ್ಥಾತ್ ಇಲ್ಲಿ ಜ್ಯೋತಿ ಇಲ್ಲ, ಆದ್ರೂ ಕಣ್ಣು ಮುಚ್ಚಿದಾಗ ಜ್ಯೋತಿ ಪ್ರಕಾಶ ಪುಂಜ ಜ್ಯೋತಿ ಅವನ ಜ್ಞಾನ ನೇತ್ರದಿಂದ ಕಾಣಕತ್ತದ. ಪ್ರತ್ಯಕ್ಷ ನೋಡಿದಾಗ ಮುಂದ ದೀಪ ಇಲ್ಲ, ಜ್ಯೋತಿ ಇಲ್ಲ, ಅದ್ರ ಕಣ್ಣು ಮುಚ್ಚಿದಾಗ ಕಾಣಾಗಿದ್ರ ಅರ್ಥ ಇದು ಜ್ಞಾನ ನೇತ್ರವಿನಿಂದ ಅರಿತಕ್ಕಂತ ವಿಷಯ. ಚರ್ಮ ಚಕ್ಷುವಿನಿಂದ ನಾವು ಯಾವುದನ್ನು ನೋಡಕ್ಕಾಗೋದಿಲ್ಲ, ಅದನ್ನ ಜ್ಞಾನ ನೇತ್ರವಿಂದ, ಅಂತಃಚಕ್ಷುವಿನಿಂದ, ಅಂತರಾತ್ಮ ಪರಮಾತ್ಮನನ್ನ ಅನುಭವ ನೇತ್ರದಿಂದ ಅನುಭವ ಮಾಡ್ಲಿಕ್ಕೆ, ನೋಡ್ಲಿಕ್ಕೆ ಸಾಧ್ಯ. ನೋಡ್ತಾ ನೋಡ್ತಾ ಯಾವ ರೀತಿ ದೀಪ ಅದೃಶ್ಯ ಆಯ್ತು, ಜ್ಯೋತಿ ಅದೃಶ್ಯ ಆಯ್ತು, ಅದೇ ನಿರ್ವಾಣ. ಇತ್ತು ಇಲ್ಲ, ಈಗಿಲ್ಲ, ಆದ್ರ ಧ್ಯಾನ ಮುಖ ಮೂಲಕ ಐತಿ, ಧ್ಯಾನ ಮುಖಾಂತರ ನಾವು ಕಾಣ್ತೀವಿ. ಅಂತ ಚೈತನ್ಯ ಅಸ್ತಿತ್ವ ರೂಪಿ ಆತ್ಮನನ್ನ ಕಾಣೋಗೋಸ್ಕರ ನಾವು ಪರಿಗ್ರಹದಿಂದ ಮುಕ್ತ ಆಗ್ಬೇಕು. ದೀಪ, ದೀಪದಲ್ಲಿರ್ತಕ್ಕಂಥ ಎಣ್ಣೆ, ಬತ್ತಿ, ಇವೆಲ್ಲವುಗಳು ನಾವು ಕೃತ್ರಿಮ. ಯಾವ್ದಾವ್ದು ಕೃತ್ರಿಮ ಅದ ಅದು ನಾಶವಾನದ, ಯಾವ್ದು ಶಾಶ್ವತದ ಅದು ಆತ್ಮ ಜ್ಯೋತಿ ಅದ, ಚೈತನ್ಯ ಅಸ್ತಿತ್ವದ. ಆ ಚೈತನ್ಯ ಅಸ್ತಿತ್ವದ ಪ್ರಾಪ್ತಿ ನಾವು ಮಾಡ್ಕೋಬೇಕಾಗಿತ್ತಂದ್ರ ಜೀವನದಲ್ಲಿ ಉತ್ತಮ ಅಕಿಂಚನ ಧರ್ಮದ ಅತ್ಯವಶ್ಯಕದ. ಇವತ್ತಿನ ಧರ್ಮ ಯಥೋನ ಕಿಂಚಿತ್ ತಥೋನ ಕಿಂಚಿತ್, ಅಲ್ಲಿ ಏನಿಲ್ಲ, ಇಲ್ಲಿ ಏನಿಲ್ಲ, ಎಲ್ಲಿ ಏನಿಲ್ಲ. ಯಾವ್ದು ನಮ್ಮ ಕಣ್ಣಿ ಕಾಣಕದೆಲ್ಲ ಸುಳ್ಳ, ಯಾವ್ದು ನಿರಾಕಾರ ಅದದು ಸತ್ಯ. ಆ ಆತ್ಮನ ಅಸ್ತಿತ್ವದ ಪ್ರಾಪ್ತಿಗೋಸ್ಕರ ಅಕಿಂಚನ್ಯ. ಬರುವಾಗ ಒಬ್ನೇ ಬಂದಿನಿ, ಹೋಗಾಗ ಒಬ್ನೇ ಹೋಗ್ತೀನಿ. ಬರುವಾಗ ಕರ್ಮ ತಂದಿನಿ, ಹೋಗಾಗ ಕರ್ಮ ನಾಶ ಮಾಡಿ ನಾವು ಹೋಗ್ಬೇಕು ಅಂತಕ್ಕಂಥ ಸದುದ್ದೇಶವನ್ನು ಹೊಂದಿ ನಾವು ಈ paryushanmahaparv ರಾಜ್ಯದಲ್ಲಿ ಆತ್ಮಾವಲೋಕನ ಮಾಡಿಕೊಳ್ಬೇಕು. ಪರಿಗ್ರಹಗಳನ್ನ, ಪಾಪಕರ್ಮಗಳನ್ನ, ಕಷಾಯಗಳನ್ನ ನಿವೃತ್ತಿ ಮಾಡುವುದೇ ಉತ್ತಮ ಅಕಿಂಚನ್ಯ. ಆ ಧರ್ಮದ ಪ್ರಾಪ್ತಿಗೋಸ್ಕರ ಆತ್ಮನ ಅವಲೋಕನ ಅಂದ್ರೆ ನಾನಾರು, ನನ್ನ ಸ್ವರೂಪವೇನು, ನಾ ಎಲ್ಲಿಗೆ ಹೋಗ್ಬೇಕು, ಅಲ್ಲಿಗೆ ಹೋಗ್ಬೇಕಾದ್ರೆ ನಾ ಏನ್ ಮಾಡ್ಬೇಕು, ಆ ಒಂದು ಆತ್ಮತತ್ವದ ಅಭಿರುಚಿಯಿಂದ ಆತ್ಮತತ್ವದ ಅನುಭವ, ಅದಕ್ಕೆ ನಮ್ಮಲ್ಲಿ ಆತ್ಮಾನುಭೂತಿ ಅಂತಕ್ಕಂಥ ಶಬ್ದವನ್ನು ಉಪಯೋಗ ಮಾಡ್ತೀವಿ. ಆತ್ಮನ ಅನುಭೂತಿಯನ್ನು ಮಾಡ್ಕೊಳ್ತಕ್ಕಂಥದ್ದು. ಬಾಹ್ಯ ಚರ್ಮ ಚಕ್ಷುವಿಗೆ ಆತ್ಮನ ದರ್ಶನ ಆಗೋದಿಲ್ಲ, ಆದ್ರೆ ಜ್ಞಾನ ನೇತೃವಿನಿಂದ, ಅನುಭವ ನೇತೃವಿನಿಂದ ಆತ್ಮನನ್ನ ನೋಡ್ತಕ್ಕಂಥ ಸಾಮರ್ಥ್ಯ ಈ ಜೀವಾತ್ಮನಿಗೆ ಅದ. ಆ ಬ್ರಹ್ಮ ತತ್ವ ಪ್ರಾಪ್ತಿಗಾಗಿ ಅರ್ಥಾರ್ಥ ನಾಳೆ ಬ್ರಹ್ಮಚರ್ಯ ಧರ್ಮದ ಲಕ್ಷಣವನ್ನು ಹೇಳಲಾಗ್ತದೆ. ಅದಕ್ಕಿಂತ ಮುಂಚೆ ಅಪರಿಗ್ರಹಿ ಆದಾಗ ಮಾತ್ರ ನಾವು ಬ್ರಹ್ಮತತ್ವ ಪ್ರಾಪ್ತಿ ಮಾಡ್ಕೊಳಕ್ ಸಾಧ್ಯ. ಅಂತ ಉತ್ತಮ ಅಕಿಂಚನ ಪ್ರಾಪ್ತಿಗೋಸ್ಕರ ಗುರು ಶಿಷ್ಯನಿಗೆ ಬೋಧನೆ ನೀಡಿದ. ಗುರು ಧನ್ಯ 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 ಅಂತ ಶಿಷ್ಯ ಗುರುವಿಗೆ ನತಮಸ್ತಕನಾಗಿ ಸಾಷ್ಟಾಂಗ ದರ್ಶನ ಮಾಡಿ ಜೀವನವನ್ನು ಕೃತಕೃತ್ಯ ಮಾಡಿಕೊಂಡ. ಕಣ್ಣಿಗೆ ಕಾಣ್ತಕ್ಕಂಥ ವಸ್ತುವನ್ನ ಕಣ್ಣು ಮುಚ್ಚಿದಾಗ ನಾವು ಕಾಣ್ತೀವಿ ಅಂದ್ರೆ ಅದು ಜ್ಞಾನ ನೇತೃತ್ವದಿಂದ ಸಾಧ್ಯ. ನಮ್ಮ ಕಣ್ಣು ಮುಂದೆ ಇರಲಾರ್ದಂಥ ವಸ್ತುವನ್ನು ಶಿಖರ್ಜಿ ಇರಲಿಲ್ಲ, ಅದರ ಧ್ಯಾನದಿಂದ ನಾವು ಗಂಧರ್ವಕೂಟ, ಜ್ಞಾನಧರ ಕೂಟ, ಲಲಿತಾಂಗನ ಕೂಟ, ಸ್ವರ್ಣಭದ್ರ ಕೂಟ ಪ್ರತಿಯೊಂದನ ಇಲ್ಲೇ ಕೂತನ ನಾವು ಜ್ಞಾನ ನೇತೃತ್ವದಿಂದ ಅನುಭವದಿಂದ ಅದನ್ನು ದರ್ಶನ ಇಲ್ಲಿಂದ ಮಾಡಬಹುದು. ಅದೇ ರೀತಿ ಈ ಆತ್ಮಾವಲೋಕನದಿಂದ ಆತ್ಮದರ್ಶನವಾದಾಗ ಉತ್ತಮ ಅಕಿಂಚನ ಧರ್ಮದ ಪ್ರಾಪ್ತಿ ಆಗ್ತದೆ. ಆ ಧರ್ಮದ ಪ್ರಾಪ್ತಿಗಾಗಿ ನಾವೆಲ್ಲ ಪುರುಷಾರ್ಥ ಮಾಡೋಣ. ಎಲ್ಲ ಜೀವಿಗಳು ಈ ಪರ್ವರಾಜ ಪರ್ಯುಷಣದಲ್ಲಿ ಅಧ್ಯಾತ್ಮಮಯ ಜೀವನ ಅಳವಡಿಸ್ಕೊಂಡ ಧರ್ಮ ಪುರುಷಾರ್ಥದಿಂದ ಮೋಕ್ಷ ಪುರುಷಾರ್ಥ ಮಾಡ್ಕೊಳ್ತಕ್ಕಂಥ ಸದುದ್ದೇಶದಿಂದ ವ್ರತ ನಿಯಮ ಅನುಷ್ಠಾನದಲ್ಲಿ ಪಾಲ್ಗೊಂಡಾರ. ಆ ಎಲ್ಲಾ ಜೀವಿಗಳು ಕಲ್ಯಾಣ ಆಗಲಿ, ಎಲ್ಲ ಆತ್ಮನು ಪರಮಾತ್ಮನಾಗ್ಲಿ. ಮಂಗಲಮಯ ಭಾವನೆ ಇಟ್ಕೊಂಡು ಜೈ ಬೋಲೋ ಉತ್ತಮ ಅಕಿಂಚನ್ಯ ಧರ್ಮ ಕಿ ಜೈ ಹೋ.